ನಮಸ್ಕಾರ ರೀ, ನಮ್ಮೊಂದಿಗೆ ನಾವಿವತ್ತು ಬಿಜಾಪುರದಾಗಿರೋ ಒಂದು ಪ್ಲೇಸ್ ನೋಡಕ್ಕೆ ಹೊಂಟೀವಿ. ಮೊದಲು ಬಸ್ ಸ್ಟ್ಯಾಂಡಿಂದ ಬಂದು ಬಸವೇಶ್ವರ ಸರ್ಕಲ್ ಬರಬೇಕು. ಬಸವೇಶ್ವರ ಸರ್ಕಲ್ದಿಂದ ಹಂಗೆ ಸ್ಟೇಟ್ ಅಂಬೇಡ್ಕರ್ ಸ್ಟೇಡಿಯಂ ಅಂತೇಳಿ ಹಾಸಿ ಈ ಬಡೆ ಕಮಾನ್ಗೆ ಹೋಗೋ ರೋಡ್ ಐತಲ್ಲ, ಅಲ್ಲಿ ಹೋಗ್ಬೇಕು. ಬಡೆ ಕಮಾನ್ಗೆ ಬಂದು ಬಡೆ ಕಮಾನ್ ಕೆಳಗೆ ಹಾಸಿ ಹಂಗೆ ಸ್ಟೇಟ್ ಒಂದು ಐದುನೂರು ಮೀಟ್ರ್ ಸ್ಟೇಟ್ ಹೋಗ್ಬೇಕು. ಈ ಬಡೆ ಕಮಾನ ಬಿಜಾಪುರ ಆದಿಲ್ ಶಾಹಿಗಳ ಕಾಲ್ದಾಗ ಕಟ್ಟಿದ್ದು. ಹಂಗೆ ಮುಂದೆ ಹೋಗ್ಬೇಕು. ಇಲ್ಲಿ ಒಂದು ಐದುನೂರು ಮೀಟ್ರ್ ಬರಾಂತ್ಲೇನ ಇಲ್ಲಿ ಬಲಭುಜ ಗಣೇಶ ಮಂದಿರ ಅಂತ ಕಾಣ್ತೈತಿ. ಈ ಬಲಭುಜ ಗಣೇಶ ಮಂದಿರ ಅದರ ಹತ್ರನ ಬಾಜುನ ಇಲ್ಲಿ ಕಾಣುದನ ಗವಿ ಈಶ್ವರಲಿಂಗ ದೇವಸ್ಥಾನ. ಮೊದಲು ಬಲಭುಜ ಗಣೇಶ ಇಲ್ಲಿ ದರ್ಶನ ಮಾಡ್ಕೊಂಡು ಆಮೇಲೆ ಗವಿ ಈಶ್ವರಲಿಂಗ ದೇವಸ್ಥಾನಕ್ಕೆ ಹೋಗ್ಬೇಕು. ಇದು ಸೋಮವಾರ, ಪ್ರತಿ ಸೋಮವಾರ ಆರರಿಂದ ಹತ್ತರ ತನಕ ಅಷ್ಟೇ ತೆಗಿತೈತಿ. ಈ ದೇವಸ್ಥಾನದ ಮ್ಯಾಲ ಒಂದು ಲಿಂಗ ಐತಿ, ಅದನ್ನ ದರ್ಶನ ಮಾಡ್ಕೊಂಡು ಆಮೇಲೆ ಕೆಳಗಡೆ ಇಳಿಬೇಕು. ಇಲ್ಲಿ ಒಬ್ಬ ನಾವು ಹೋಗೋಟಿಗೆನ ವಿರಾಟ್ ಕೊಹ್ಲಿಗೆ ಆರ್ ಸಿ ಬಿ ಮ್ಯಾಚ್ ಗೆಲ್ಲಿ ಅಂತ ಹೇಳಿ ಇಳಿದು ಹತ್ತದಿದ್ದ. ಆಮೇಲೆ ನಾವು ಹೋದೆವು, ಕೆಳಗಡೆ ಇಳಿಬೇಕು. ಇಷ್ಟ ಜಾಗ ಸಣ್ಣ ಜಾಗ ಇರ್ತೈತಿ. ಹಗ್ಗ ಕಟ್ಯಾರ, ಹಗ್ಗ ಹಿಡ್ಕೊಂಡು ಜಿಗ್ಜಾಗ್ ಮೋಷನ್ದಾಗ ಮೆಟ್ಲು ಗತಿ ಅದಾವು. ಆ ಕಡೆ ಈ ಕಡೆ ಕಾಲಿಟ್ಕೊತ ಇಳಿಬೇಕು. ಅಗದಿ ಸಣ್ಣದ ಇದೈತಿ ದಾರಿ. ಕೆಳಗೆ ನೀರದಾವು. ಈಗ ಕೆಳಗೆ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ. ಮೊದ್ಲು ಏಕ ಸ್ಟೇಟ್ ಇಳ್ಯಾಕ ಆಗಂಗಿಲ್ಲ, ಇದನ್ನು ಆ ಕಡೆ ಈ ಕಡೆ ಇಳಿಬೇಕು. ಈಗ ಬೇಸಿಗೆ ಇದ್ದ ಕಾರಣ ಅಷ್ಟ ಮೊಣಕಾಲಷ್ಟು ಅಷ್ಟ ನೀರಿದ್ದು, ಮಳೆಗಾಲದಾಗ ಫುಲ್ ತುಂಬಿರ್ತೈತಿ. ಇಲ್ಲಿ ಇವು ಮಾನ್ಯ ಎಲ್ಲ ಸುಮ್ ದೀಪ ಇಡಾಕಂತ ಮಾಡಿದಾರಂತ. ನೀರು ಕಂಟಿನ್ಯೂ ಇರ್ತೈತಿ ಇದು ಇಷ್ಟ. ಈ ದೇವಸ್ಥಾನ ಕಲ್ಯಾಣಿ ಚಾಲುಕ್ಯರ ಕಾಲದಾಗ ಕಟ್ಯಾರತ್ತ. ಅಂದ್ರೆ ಎಂಟುನೂರು ವರ್ಷ ಆಯ್ತು ಇದು ದೇವಸ್ಥಾನ ಆಗಿ. ಕಲ್ಯಾಣ ಚಾಲುಕ್ಯರು ಹತ್ತರಿಂದ ಹನ್ನೆರಡನೇ ಶತಮಾನದಾಗ ಆಳ್ಯಾರು. ಈಗ ಇಪ್ಪತ್ತೊಂದನೇ ಶತಮಾನ ಇದು. ಇಲ್ಲಿ ಒಳಗೆ ಹೋಗಿನ ಫಸ್ಟ್ ಮೊದಲು ಬಸವಣ್ಣನ ಮೂರ್ತಿ ಕಾಣ್ತೈತಿ ಇಲ್ಲಿ. ಮೊದಲು ಬಸವಣ್ಣ ಅದಾನು. ಈ ಬಸವಣ್ಣನ ಎದುರಿಗೆನ ಈಶ್ವರಲಿಂಗ ಅಂದ್ರೆ ಗರ್ಭಗುಡಿ ಐತಿ. ಈ ಗರ್ಭಗುಡಿ ಒಳಗೆ ಹೋದ್ರನ ಶಿವಲಿಂಗ ಐತಿ ಇಲ್ಲಿ. ಒಳಗಡೆನು ಇಷ್ಟೆಲ್ಲ ಈ ಪ್ರದಕ್ಷಿಣೆ ಹಾಕಾಕ ಮಾಡ್ಯಾರು, ಹೊಳ್ಳಿ ಇದು ಗರ್ಭಗುಡಿ ಮಾಡ್ಯಾರು. ಮತ್ತೆಲ್ಲ ಇಲ್ಲಿ ಇಲ್ಲಿ ಕಲ್ಲಿನ ಕೆತ್ತನೆ ವಿಗ್ರಹ ಇವೆಲ್ಲ ನೋಡಿದ್ರನ ಕಲ್ಯಾಣಿ ಚಾಲುಕ್ಯರದು ಅಂತ ಹೇಳ್ತಾರೆ. ಲಿಂಗ ದೊಡ್ಡದಾದ ಲಿಂಗ.
ಈ ಇದು ಇದೆಲ್ಲ ಶೈಲಿ ಕಲ್ಯಾಣ ಚಾಲುಕ್ಯರ ಕಾಲದಾಗ ಕೆತ್ತಿರು. ಅದಕ್ಕಾಗಿ ಇದು ಆ ಕಾಲದಂದು ಇರ್ಬೋದು ಅಂತೇಳಿ ಅಂದಾಜು ಮಾಡಿದ್ದಾರೆ. ಇಲ್ಲಿ ಹಿಂದೆ ಇಷ್ಟು ವಿಶಾಲವಾದ ಜಾಗ ಐತ್ಲೆ, ಇದೇನು ಕಲ್ಯಾಣ ಚಾಲುಕ್ಯರ ಕಾಲದ ಶೈಲಿ ಅಂತ. ಹಿಂದ್ಗಡೆ ವಿಶಾಲವಾದ ಜಾಗ ಇರುತ್ತೆ. ಉಳ್ಕಾದು ಒಂದೊಂದು ಲಿಂಗಗಳು ಚೌಕ್ ಇರ್ತಾವೆ. ಅದಕ್ಕೆ ಇದು ಈ ಥರ ಐತಲ್ಲ, ಇದು ಕಲ್ಯಾಣ ಚಾಲುಕ್ಯರ ಕಾಲದಿಂದ ಅಂತ ಹೇಳಿ ಹೇಳ್ತಾರೆ. ಎಲ್ಲ ಮುಗಿಸ್ಕೊಂಡು ದರ್ಶನ ಮಾಡಿ ಪ್ರದಕ್ಷಿಣೆ ಹಾಕಿ ಮತ್ತು ಹಗ್ಗ ಹಿಡ್ಕೊಂಡು ಮ್ಯಾಲೆ ಹತ್ತಿದ್ವಿ. ಮತ್ತು ಸೇಮ್ ಅದೇ ಆ ಕಡೆ ಈ ಕಡೆ ಮೆಟ್ಲು ಅದಾವಲ್ಲ, ಹಗ್ಗ ಹಿಡ್ಕೊಂಡು ಹಿಡ್ಕೊಂಡು ಮೇಲೆ ಹತ್ತಬೇಕು. ಈ ದೇವಸ್ಥಾನ ಬಗ್ಗೆ ಅಷ್ಟೊಂದು ಭಾಳ ಜನಕ್ಕೆ ಗೊತ್ತಿಲ್ಲ. ಎಲ್ಲರಿಗೂ ಶೇರ್ ಮಾಡಿರಿ, ಹೋಗಂತ ಹೇಳ್ರಿ, ಚೆನ್ನಾಗೈತಿ. ಮಳೆಗಾಲದಾಗ ಇನ್ನೂ ಪೂರ್ತಿ ಎದೆ ತನಕ ನೀರು ಇರ್ತಾವೆ, ಇನ್ನೂ ನೋಡೋಕೆ ಚೆನ್ನಾಗಿ ಕಾಣ್ತೈತಿ. ಆದಷ್ಟು ಸ್ವಚ್ಛವಾಗಿರ್ರಿ ಕೆಳಗೆ ಹೋದಾಗ. ಅದು ಇದು ಪ್ಲಾಸ್ಟಿಕ್ ಯೂಸ ಮಾಡಕ್ಕೆ ಹೋಗ್ಬೇಡ್ರಿ.